ಸಮಯ ಎರಡು ಗಂಟೆ ಆಗಿದೆ ಬಹಳ ಅಭ್ಯರ್ಥಿ ಮಾಡ್ಬಿಟ್ಟಿದ್ದೇನೆ ವೇದಿಕೆ ಇರುವ ಎಲ್ಲರೂ ನಾನು ಸರಿಸ್ತಾರೆ ಬೇರೆ ಇರುವ ನೀವು ಕಟ್ಟಿದೆ ನಿಮ್ ಮುಖ್ಯ ಇವತ್ತು ಎರಡು ನನ್ನ ಎನ್ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ ಎರಡೂ ಪಕ್ಷಗಳ ಮುಖಂಡರಿಗೆ ನಾನು ಧನ್ಯವಾದಗಳು ಹೇಳ ಇಷ್ಟಪಡ್ತೀನಿ ಒಂದು ಇಟ್ಟುಕೊಂಡು ನನ್ನ ಕ್ಷೇತ್ರದ ಅಭ್ಯರ್ಥಿಯಾಗಿ ಆಗಿ ಮಾಡಿದ್ದಾರೆ ಎರಡು ಕ್ಷೇತ್ರದ ಅಭ್ಯರ್ಥಿಗಳಾಗಿ ಎರಡು ಪಕ್ಷ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಕುಮಾರಸ್ವಾಮಿ ಅವರು ಇದೆ ಯಡಿಯೂರಪ್ಪ ಅವರು ಇದೆ ವಿಜಯ್ ಇದೆ ದಯವಿಟ್ಟು ನೀನು ಅದಕ್ಕೋಸ್ಕರ ಕೆಲಸ ಮಾಡಿದ್ರೆ ಮಕಾಲ್ಪಟ್ಟಿ ಕ್ಷೇತ್ರದಲ್ಲಿ ಆ ನೋವು ನಮಗಿದೆ ಬಟ್ ಕುಮಾರಸ್ವಾಮಿ ಅವರು ನಂಬಿಕೆ ಇಟ್ಕೊಂಡು ಬಂದರೆ ಮುಖಂಡರು ಎರಡು ವರ್ಷ ಮುಖಂಡರ ಮೇಲೆ ನಂಬಿಕೆ ಇಟ್ಟುಕೊಂಡು ಈ ಸುದ್ದಿ ಒಳ್ಳೇದಾಗುತ್ತೆ ನಂಬಿಕೆ ಇಟ್ಕೊಂಡು ಕಳಿಸಿದ್ದಾರೆ ಅದ್ರ ಜೊತೆ ಏನು ನಿಮ್ಮ ಜನರ ಮೇಲೆ ನಂಬಿಕೆ ಇಟ್ಕೊಂಡು ಈ ಸುದ್ದಿ ಗ್ಯಾರಂಟಿ ಕೈ ಹಿಟ್ಟಿದ್ದಾರೆ ಜನ ಏನು ಒಂದು ಆ ಧೈರ್ಯದಿಂದ ಬಂದಿದೆ ಕೆಲಸ ಅವರು ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಈ ಚುನಾವಣೆಗೆ ಯಾಕಂದ್ರೆ ನಿಮ್ಮ ಹೆಸರನ್ನು ಅಭ್ಯರ್ಥಿಯಾಗಿ ನಾನು ತಿಳುವಳಿಕೆಗಳ ಅದರ ಜೊತೆ ಎಲ್ಲರೂ ನನ್ನ ಹಿಂದೆ ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ ಇದು ನಾನಲ್ಲ ಎಲೆಕ್ಷನ್ ನಿಂತಿರೋದು ಮೋದಿ ಅವರನ್ನು ತಿಳ್ಕೊಂಡು ನಾವು ಓಟ್ ಹಾಕ್ತಾ ಮೋದಿ ಅವರಿಗೆ ಈ ದೇಶ ಇನ್ನೂ ಮುಂದೆ ಹೋಗ್ಬೇಕಂದ್ರೆ ಮೋದಿ ಅವರು ಮತ್ತೆ ಮೂರನೇ ಸತಿ ಪ್ರಧಾನಮಂತ್ರಿಗಳಾಗಬೇಕು ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿ ನನಗೆ ಓಟ್ ಹಾಕ್ಬೇಕಂದ್ರೆ ಮೋದಿ ಓಟ್ ಹಾಕ್ತಾ ಇದ್ದೀರಾ ಯಾಕಂದ್ರೆ ಅವರು ಬೇರೆ ಕ್ಷೇತ್ರದಲ್ಲಿ ನಿಲ್ತಾ ಇದ್ದಾರೆ ಬಟ್ ನೀವೆಲ್ಲ ಓಟ್ ಹಾಕುವ ಓದಿಗೆ ಓಟ್ ಆಗ್ತಾ ಇದೆಯಾ ಅಂತ ಒಂದು ಸಮಾಧಾನ ನಿಮಗಿರುತ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ ದಯವಿಟ್ಟು ಒಂದು ಅವಕಾಶ ನಾನು ಮಾಡಿಕೊಡಿ ನಿಮ್ಮ ಸೇವೆ ಮಾಡೋಕ್ಕೆ ಎರಡು ಸತಿ ಮಂಗಳ ಕಡೆ ಕ್ಷೇತ್ರದಲ್ಲಿ ನಾನು ಏನು ಸೋತಿದ್ದೀನಿ ಆ ಕೈ ನೆನಪು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನೀವೆಲ್ಲ ನನಗೆ ಒಂದು ಒಳ್ಳೆ ಸುದ್ದಿ ಕೊಡ್ತೀರಾ ಅಂತ ನಂಬಿ ನಾನು ಚುನಾವಣೆ ನಡೆಸ್ತಾ ಇದ್ದೀನಿ ಆ ಕೆಲಸ ಮಾಡ್ತೀರ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಜೈ